ಓಂ ನಮಃ ಸೂರ್ಯಾಯ ಚಂದ್ರಾಯ ಮಂಗಳಾಯ ಬುಧಾಯ ಚ ಗುರುಶುಕ್ರ ಶನಿಭ್ಯಶ್ಚ ರಾಹುಕೇತುವೇ ಕುರುವಂತು ಸರ್ವೇ ಮಮ ಸುಪ್ರಭಾತಂ. ಶ್ರೀ ಗುರುಭ್ಯೋ ನಮಃ. ಹರ ಓಂ. ಸಮಸ್ತ ತುಳಸಿ ವೀಕ್ಷಕರಿಗೆ ಶಿವಸ್ವಾಮಿ ಗುರುಜಿಯ ಅನಂತ ಅನಂತ ನಮಸ್ಕಾರಗಳು. ಸ್ನೇಹಿತರೆ, ತಮಗೆಲ್ಲರಿಗೂ ಕೂಡ ಬುಧವಾರದ ಶುಭೋದಯ. ಪರಮಾತ್ಮ ಆಯುರಾರೋಗ್ಯ ಐಶ್ವರ್ಯವನ್ನು ಕೊಟ್ಟು ತಮ್ಮೆಲ್ಲರನ್ನು ಕಾಪಾಡಲಿ ಅಂತ ಬೇಡಿಕೊಳ್ತಾ ಈ ದಿನ ದ್ವಾದಶ ರಾಶಿಗಳ ಫಲಾನುಫಲಗಳು ತಿಳ್ಕೊಳ್ತಕ್ಕಂಥ ಸಮಯ. ಮುಖ್ಯವಾಗಿ ಕಷ್ಟಗಳನ್ನು ನಿವಾರಣೆಯನ್ನು ಮಾಡಲಿಕ್ಕೆ, ಕಷ್ಟಗಳಿಂದ ಮುಕ್ತರಾಗಲಿಕ್ಕೆ ವಿಶೇಷವಾಗಿರ್ತಕ್ಕಂಥ ಶಿವನ ಮಂತ್ರವನ್ನು ನಾನು ತಿಳಿಸ್ಕೊಡ್ತೇನೆ. ಅತ್ಯಂತ ಸರಳ ಮಂತ್ರ, ಎಲ್ಲರೂ ಕೂಡ ಈ ಮಂತ್ರಗಳನ್ನು ಹೇಳ್ಬೋದು. ಖಂಡಿತವಾಗಿ ಶಿವನ ಮಂತ್ರಕ್ಕೆ ಅಷ್ಟು ಪವರ್ ಇದೆ. ಭಾಳ ಮುಖ್ಯವಾಗಿ ಎಲ್ಲ ದೇವತೆಗಳಿಗಿನ್ನ ಶಿವ ಕರುಣಾಮಯಿ ಅಂತ ಕರೆದ್ವಿ. ಬೇಗ ಭಕ್ತರ ಒಂದು ಕೋರಿಕೆಗೆ ಅಸ್ತು ಅಂತಕ್ಕಂಥ ವರವನ್ನು ನೀಡ್ತಕ್ಕಂಥದ್ದು ಶಿವನ ತತ್ವ. ಹಿಂದೆ ಮುಂದೆ ಯೋಚನೆ ಮಾಡ್ದಲೇ ಯಾರು ಕಷ್ಟ ಅಂತ ಶಿವನ ಹತ್ರ ಹೋಗ್ತಾರೋ, ಖಂಡಿತವಾಗಿ ನಿರ್ಮಲ ಮನಸ್ಸಿನಿಂದ ಯಾರು ಶಿವನನ್ನು ಪೂಜೆಯನ್ನು ಮಾಡ್ತಾರೋ ಸಕಲ ಕಷ್ಟಗಳು ದೂರ ಆಗುತ್ತೆ. ಇದು ಅಷ್ಟೇ ಸತ್ಯ. ಯಾರು ಬೇಕಾದರೆ ಚಾಲೆಂಜ್ ಮಾಡ್ಕೊಳ್ಳಿ. ನಿಮಗೆ ಪಿತೃದೋಷ, ಪಿತೃದೋಷ, ಆ ದೋಷ, ಈ ದೋಷ, ಯಾರು ಸರಿಯಾಗಿ ಶಿವನನ್ನು ಆರಾಧನೆಯನ್ನು ಮಾಡ್ತಾರೋ ಮಂತ್ರ ಸಹಿತವಾಗಿ ಖಂಡಿತವಾಗಿ ಅವರ ಜೀವನದಲ್ಲಿ ಕಷ್ಟಗಳು ಖಂಡಿತ ಬರೋದಿಲ್ಲ. ಇದಷ್ಟೇ ಸತ್ಯ. ಶಿವ ತನ್ನಲ್ಲಿ ಏನು ಇಟ್ಕೊಳ್ಳೋಕ್ಕೆ ಸಾಧ್ಯತೆ ಇಲ್ವೋ ಅದನ್ನೆಲ್ಲ ಭಕ್ತರಿಗೆ ಕೊಡ್ತಕ್ಕಂಥದ್ದು ಶಿವನ ತತ್ವ. ಅಫ್ಕೋರ್ಸ್ ಅದಕ್ಕೆ ಗಜಚರ್ಮಾಂಬರಧರ ಮೆಲಗಿ ಭಸ್ಮಧೂಳಿತ ಅಂದರೆ ಭಸ್ಮಧೂಳಿ ಯಾವಾಗಲೂ ಕೂಡ ಈ ಥರ ಭಸ್ಮವನ್ನು ಇಟ್ಕೊಂಡು ಅಭಿಷೇಕ ಪ್ರಿಯ ಶಿವ ಅಲ್ವಾ. ಯಾವುದೇ ಆಕಾಂಕ್ಷೆಗಳನ್ನು ವ್ಯಕ್ತ ಅಂದರೆ ಪಡೆದಲೇ ಭಕ್ತರಿಗೆ ತನ್ನದೇ ಆಗಿರ್ತಕ್ಕಂಥದ್ದು ನನ್ನಲ್ಲಿ ಏನಿಲ್ವೋ ಅದನ್ನೆಲ್ಲ ತಗೊಳ್ಳಿ, ನಿಮಗೆ ನಾನು ಏನು ಇಟ್ಕೊಳ್ಳೋಕೆ ಸಾಧ್ಯತೆ ಇಲ್ವೋ ಅದನ್ನೆಲ್ಲ ಕೊಡ್ತೀನಿ ಅಂತಕ್ಕಂಥದ್ದು ಶಿವನ ತತ್ವ. ಬೇಗ ಕರುಣೆಯನ್ನು ತೋರಿಸ್ತಕ್ಕಂಥದ್ದು ಶಿವ ಮಾತ್ರ. ಅತಿ ಮೆಲಗಿ ಬೇರೆ ವಿಚಾರದಲ್ಲಿ ಹೋದರೆ ವಿಷ್ಣುವನ್ನು ಹೋಲಿಸ್ಕೊಳ್ಳೋದು ತುಂಬ ಕಷ್ಟದ ಕೆಲಸ, ಬ್ರಹ್ಮನನ್ನು ಹೋಲಿಸ್ಕೊಳ್ತಕ್ಕಂಥದ್ದು ತುಂಬ ಕಷ್ಟ ಕೆಲಸ, ದುರ್ಗಾದೇವತೆಯನ್ನು ಹೋಲಿಸ್ಕೊಳ್ತಕ್ಕಂಥದ್ದು ತುಂಬ ಕಷ್ಟ. ಆದರೆ ಶಿವ ನಿರ್ಮಲವಾದಂಥ ಮನಸ್ಸಿನಿಂದ ಪೂಜೆ ಮಾಡಿದ್ರೆ ಎಂತನಿಗೂ ಕೂಡ ಶಿವ ಒಲಿದ್ಬಿಡ್ತಾನೆ. ಹಾಗಾಗಿ ಶಿವನ ಮಂತ್ರಗಳನ್ನು ನಾವು ಹೆಚ್ಚು ಪಠಣೆ ಮಾಡೋದ್ರಿಂದ ಕಷ್ಟಗಳು ನಿವಾರಣೆ ಆಗೋದ್ರೆ ಮಾತೇ ಇಲ್ಲ. ಸಾತ್ವಿಕವಾದಂಥ ಬುದ್ಧಿ ಬರ್ತದೆ. ಚಂದ್ರಶೇಖರ ಅಂತ ಕರೆದ್ವಿ, ಅದರ ಚಂದ್ರಶೇಖರನನ್ನೇ ಕಿರೀಟನನ್ನಾಗಿ ಮಾಡಿಕೊಂಡಿರ್ತಕ್ಕಂಥದ್ದು ಚಂದ್ರನನ್ನೇ ಬೆಳಕಲ್ಲಿಟ್ಕೊಂಡಿರ್ತಕ್ಕಂಥ ಏಕೈಕ ದೇವತೆ ಶಿವ. ಶಿವನ ಒಂದು ವರ್ಣನೆ ಅದನ್ನು ಅಂದರೆ ಕಷ್ಟ, ತುಂಬ ಕಷ್ಟ. ನಾವು ಜನಸಾಮಾನ್ಯರಾಗಿ ಶಿವನ ಬಗ್ಗೆ ಮಾತಾಡಲಿಕ್ಕೆ ಯೋಗ್ಯತೆಯೇ ಕೂಡ ಇಲ್ಲ.
ಶಿವ ಬಹಳ ಮುಖ್ಯವಾಗಿರ್ತಕ್ಕಂಥ ತತ್ವ ಸ್ವರೂಪಿ ಅಂತ ಕರೆದ್ವಿ. ಹುಟ್ಟು ಸಾವಿಲ್ಲದವನು. ಜೊತೆಗೆ ಹೇಗೆ ಶಿವನ ಒಂದು ತತ್ವ ಇದೆ, ಅದನ್ನೊಂದು ಮುಖ್ಯ ವಿಚಾರವಾಗಿ ನಿಮಗೆ ನಾನು ಮುಂದಿನ ಎಪಿಸೋಡಲ್ಲಿ ಕೊಡ್ತೇನೆ. ಆದರೆ ಈ ದಿನ ಭಾಳ ಮುಖ್ಯವಾಗಿರ್ತಕ್ಕಂಥ ವಿಚಾರ, ತಾವು ಬುಧವಾರ ಈ ದಿನದ ಶುಭ ಫಲಗಳು ಹೇಗೆ ದ್ವಾದಶ ರಾಶಿಗಳಿಗಿರುತ್ತೆ, ಯಾವುದರಲ್ಲಿ ಎಚ್ಚರಿಕೆಯನ್ನು ವಹಿಸ್ಕೋಬೇಕು, ಯಾವ ನಕ್ಷತ್ರದಲ್ಲಿ ಚಂದ್ರ ಸ್ಥಿತವಾಗಿದ್ದಾನೆ, ಯಾವ ರಾಶಿಯಲ್ಲಿದೆ ತಿಳ್ಕೊಳ್ತಕ್ಕಂಥ ಕೆಲಸವನ್ನು ಮಾಡೋಣ. ಬುಧವಾರ ಚತುರ್ದಶಿ ತಿಥಿ ಇರ್ತಕ್ಕಂಥದ್ದು, ಶುಕ್ಲ ಪಕ್ಷ, ಬ್ರಹ್ಮ ಯೋಗ ಇರ್ತಕ್ಕಂಥ ಸಮಯ, ಗರಜ ಹಾಗೆ ವಾಣಿಜ್ಯಕರಣ ಇರ್ತಕ್ಕಂಥದ್ದು. ಚಂದ್ರ ಮೂಲಾ ನಕ್ಷತ್ರದಲ್ಲಿ ಸ್ಥಿತವಾಗಿದ್ದಾನೆ, ಅಂದರೆ ಕೇತುವಿನ ನಕ್ಷತ್ರದಲ್ಲಿ ಸ್ಥಿತ, ಧನುರಾಶಿಯಲ್ಲಿ ಸ್ಥಿತವಾಗಿರ್ತಕ್ಕಂಥದ್ದು. ಇವತ್ತಿನ ಕಾಲಮಾನವನ್ನು ನೋಡೋದಾದರೆ ರಾಹುಕಾಲ ಮಧ್ಯಾಹ್ನ 12:27 2:03. ಹಾಗೆ ಯಮಗಂಡಕ ಕಾಲ ಇದು ಇರ್ತಕ್ಕಂಥದ್ದು ಬೆಳಗ್ಗೆ 7:38 9:14. ಗುಳಿಕ ಕಾಲವನ್ನು ವೀಕ್ಷಣೆಯನ್ನು ಮಾಡೋದಾದರೆ ಬೆಳಗ್ಗೆ 10:51 ಮಧ್ಯಾಹ್ನ 12:27. ಹಾಗೆ ದುಷ್ಟ ಮುಹೂರ್ತ ಅಂತ ನೋಡಿದ್ವಿ, ಇದು ಬೆಳಗ್ಗೆ 11:58 ಮಧ್ಯಾಹ್ನ 12:53. ಹಾಗೆ ಕಂಟಕ ಮೃತ್ಯುದೋಷ ಅಂತ ನೋಡಿದ್ವಿ, ಇದು ಸಹಿತವಾಗಿ ಸಂಜೆ 5:31 6:26. ಸ್ನೇಹಿತರೆ, ಚಂದ್ರಸ್ಥಿತವಾಗಿರ್ತಕ್ಕಂಥದ್ದು ಕೇತುವಿನ ನಕ್ಷತ್ರ, ಧನುರಾಶಿಯಲ್ಲಿ ಸ್ಥಿತವಾಗಿದ್ದಾನೆ. ಯಾರಿಗೆ ಯಾವ ಫಲ ನೋಡೋಣ. ಮೇಷರಾಶಿಯ ಫಲಾನುಫಲಗಳನ್ನು ನೋಡೋದಾದರೆ ಈ ದಿನ ಮಕ್ಕಳೊಟ್ಟಿಗಿನ ಸಂಬಂಧಗಳು ಸ್ವಲ್ಪ ಮಟ್ಟಿಗೆ ಸರಿದೂಗಿಸ್ತಕ್ಕಂಥ ಸನ್ನಿವೇಶ ಬರ್ತದೆ. ಸ್ವಲ್ಪ ಮಟ್ಟಿಗೆ ಮಕ್ಕಳ ವಿಚಾರಗಳಲ್ಲಿ ಒಂದು ರೀತಿಯಾಗಿ ಶುಭ ಫಲ ಪ್ರಾಪ್ತಿಯಾಗ್ತಕ್ಕಂಥದ್ದು ಇರ್ತದೆ. ಆದರೆ ಈ ಆರೋಗ್ಯದ ವಿಚಾರದಲ್ಲೂ ಸ್ವಲ್ಪ ಶುಭ ಫಲಗಳಿರ್ತಕ್ಕಂಥದ್ದು ಮೇಷರಾಶಿಯವರಿಗೆ ತೋರಿಸ್ತದೆ. ಸ್ವಲ್ಪ ಸೋಂಬೇರಿತನ ಕಾಡ್ತಕ್ಕಂಥದ್ದು ಕೂಡ ನಾವು ನೋಡಿದ್ವಿ. ಆದರೆ ಭಾಳ ವಿಶೇಷವಾಗಿ ಪ್ರೀತಿಯ ವಿಚಾರದಲ್ಲಿ ಎಚ್ಚರಿಕೆಯನ್ನು ವಹಿಸ್ಕೊಳ್ಳಿ. ಇದು ಸ್ವಲ್ಪ ಮೋಕ್ಷವನ್ನು ಕೊಡ್ತಕ್ಕಂಥ ಸಾಧ್ಯತೆ ಇರುತ್ತೆ. ಯಾರು ಸಂಗಾತಿಗಳಾಗಿದ್ದಿರೋ, ತಾವು ಯಾರು ಪ್ರೀತಿಸ್ತಾ ಇದ್ದೀರೋ, ಈ ಒಂದು ದಿನದಲ್ಲಿ ಸ್ವಲ್ಪ ಎಚ್ಚರಿಕೆ ಆಗ್ತಕ್ಕಂಥದ್ದು ಭಾಳ ಮುಖ್ಯ. ಗಣಪತಿಯ ಮಂತ್ರಗಳನ್ನು ಹೇಳ್ತಕ್ಕಂಥದ್ದು ಅತಿ ಮುಖ್ಯವಾಗುತ್ತೆ. ಅಫ್ಕೋರ್ಸ್ ಭಾಳ ವಿಶೇಷವಾಗಿರ್ತಕ್ಕಂಥ ದಿನ, ರಾಜಯೋಗದ ದಿನ ಮೇಷರಾಶಿಯವ್ರಿಗೆ. ತಾವು ಮಾಡ್ತಕ್ಕಂಥ ಯಾವುದೇ ಸಂಕಲ್ಪವನ್ನು ಈ ದಿನ ಪೂರೈಸ್ತಕ್ಕಂಥ ದಿನ ಕೂಡ ಆಗ್ತಕ್ಕಂಥದ್ದಿರುತ್ತೆ. ಒಳ್ಳೆಯದಾಗಲಿ. ಹಾಗೆ vrishabha ರಾಶಿಯವರು ಎಚ್ಚರಿಕೆಯನ್ನು ವಹಿಸ್ಕೊಳ್ಳಿ, ಸ್ವಲ್ಪ ಎಚ್ಚರ. ಆದರೆ ಭೂಮಿಯ ವಿಚಾರದಲ್ಲಿ ಅತ್ಯುತ್ತಮವಾಗಿರ್ತಕ್ಕಂಥ ಏಳಿಗೆಯನ್ನು ನೋಡ್ತೀರ. ಮನೆಯ ವಿಚಾರದಲ್ಲಿ ಸ್ವಲ್ಪ ಮಟ್ಟಿಗೆ ಮನಸ್ತಾಪಗಳು ಕಾಡ್ತದೆ.
ಅದು ಎಕ್ಸ್ಪೆಷಲಿ ತಾಯಿಯ ವಿಚಾರದಲ್ಲಿ ಸ್ವಲ್ಪ ಸಮಸ್ಯೆಗಳನ್ನು ಕಾಣ್ತಕ್ಕಂಥ ಸನ್ನಿವೇಶ ಬರ್ತದೆ. ಪ್ರಯಾಣದಲ್ಲಿ ಅಥವಾ ಮಾತುಕತೆಯಲ್ಲಿ ಸ್ವಲ್ಪ ವಿಳಂಬತೆಯನ್ನು ತೋರಿಸ್ತದೆ. ನಿಮ್ಮ ದುಡುಕಿನ ನಿರ್ಧಾರಗಳು ಮನೆಯ ನೆಮ್ಮದಿಯನ್ನು ಹಾಳು ಮಾಡುತ್ತೆ, ಅಷ್ಟೇ ಸತ್ಯ. ಆದರೆ ಭೂಮಿಯ ವಿಚಾರದಲ್ಲಿ ವೃಷಭ ರಾಶಿಯವರಿಗೆ ಒಂದು ರೀತಿಯಾಗಿ ಶುಭ ಫಲಗಳು, ಖರೀದಿ ಯೋಗ ಅಥವಾ ಆಸ್ತಿಯ ವಿಚಾರದಲ್ಲಿ ಸ್ವಲ್ಪ ಇಂಪ್ರೂವ್ಮೆಂಟ್ಸ್ ಮಾಡ್ತಕ್ಕಂಥದ್ದು, ಅದರ ವಿಚಾರವಾಗಿ ಆಲೋಚನೆಗಳನ್ನು ಮಾಡ್ತಕ್ಕಂಥದ್ದು ಕೂಡ ಶುಭ ಆಗ್ತದೆ. ವಿದ್ಯಾರ್ಥಿಗಳಿಗೆ ಸ್ವಲ್ಪ ಮಟ್ಟಿಗೆ ಅಷ್ಟು ಫ್ಲಕ್ಚುಯೇಟಿಂಗ್ ಮೈಂಡ್ ಇರ್ತಕ್ಕಂಥ ದಿನ, ಅಷ್ಟು ಉತ್ತಮತೆಯನ್ನು ತೋರಿಸ್ತಕ್ಕಂಥದ್ದಿಲ್ಲ. ವೃಷಭ ರಾಶಿಯಲ್ಲಿರ್ತಕ್ಕಂಥವ್ರು ಸಾಧ್ಯವಾದರೆ ಗಣಪತಿಗೆ ಕ್ಷೀರಾಭಿಷೇಕವನ್ನು ಮಾಡಿಸ್ತಕ್ಕಂಥ ಕೆಲಸವನ್ನು ಮಾಡಿ. ಜೊತೆಗೆ 21 ಗರಿಕೆಯನ್ನು ಇಟ್ಟು ಓಂ ಗಂ ಗಣಪತಯೇ ವಿಘ್ನ ವಿನಾಶಿನೇ ಸ್ವಾಹ ಮಂತ್ರಗಳನ್ನು ಹೇಳಿ ಶುಭ ಆಗ್ತದೆ. ಹಾಗೆ ಮಿಥುನ ರಾಶಿಯವರ ಈ ದಿನದ ಫಲಾಫಲ ಹೇಗಿರ್ತಕ್ಕಂಥದ್ದು ನೋಡಿ. ಮಿಥುನ ರಾಶಿಯವರಿಗೆ ಖಂಡಿತ ಧೈರ್ಯ, ತುಂಬ ಧೈರ್ಯದಿಂದ ಯಾವುದೇ ಒಂದು ವಿಚಾರದಲ್ಲಿ ತಾವು ಏಳಿಗೆಯನ್ನು ಕಾಣ್ತಕ್ಕಂಥ ಸನ್ನಿವೇಶ. ಕುಟುಂಬ, ಹಣಕಾಸು, ವ್ಯಾಪಾರ ಹಾಗೆ ಸಾಂಸಾರಿಕ ಜೀವನ, ಇದು ಮೋಸ್ಟ್ ಪ್ರಾಬಬಲಿ ಈ ದಿನ ಮಿಥುನ ರಾಶಿಯವರಿಗೆ ತೀರ್ಮಾನ ಮಾಡ್ತಕ್ಕಂಥ ದಿನ. ಅಂದರೆ ಅರ್ಥಾತ್ ತಮ್ಮ ಧೈರ್ಯದ ಮೂಲಕ ಆ ಮಾತುಕತೆಗಳಲ್ಲಿ ಬಗೆಹರಿಸ್ತಕ್ಕಂಥ ದಿನ. ಆ ಮದುವೆ ವಿಚಾರಗಳಲ್ಲೂ ಸಹಿತವಾಗಿ ತಮ್ಮ ಮಾತುಕತೆಗಳು ಶುಭ್ರತೆ, ಅಂದರೆ ಮಿಥುನ ರಾಶಿಯವರಿಗೆ ಈ ಒಂದು ಮಾತುಕತೆಗಳಿಂದ ಜಯವನ್ನು ಸಾಧಿಸ್ತಕ್ಕಂಥ ದಿನ. ಖಂಡಿತವಾಗಿ ಮಿಥುನ ರಾಶಿಯವರಿಗೆ ಒಳ್ಳೆಯ ದಿನ. ನೀವು ಸಹಿತವಾಗಿ ಗಣಪತಿಯ ಆರಾಧನೆಯನ್ನು ಮಾಡಿಕೊಳ್ಳಿ, ಇನ್ನಷ್ಟು ಶುಭ ಫಲ ಪ್ರಾಪ್ತಿಯಾಗ್ತದೆ. ಹಾಗೆ ಕಟಕ ರಾಶಿಯ ವಿಚಾರಕ್ಕೆ ಬರೋಣ. ನೋಡಿ, ಕಟಕ ರಾಶಿಯವರಿಗೆ ಸ್ವಲ್ಪ ಸಾಲ ಬಾಧೆ ಅಥವಾ ಏನೋ ಸಾಲ ಕೊಟ್ಟಿದ್ದೀರಿ ಯಾರಿಗೋ, ಈ ದಿನ ಸ್ವಲ್ಪ ಸೊನ್ನೆ ಅಂದರೆ ಕಟ್ಟಾಗ್ತದೆ. ಇನ್ನೇ ಕೊಡ್ತೀನಿ ಅಂತ ಹೇಳಿದರು, ಬಟ್ ಬರಲಿಲ್ಲ, ಇದು ಫಾಲ್ಟ್ ಆಗ್ತದೆ. ಸ್ವಲ್ಪ ಮಟ್ಟಿಗೆ ಬಾಧೆಗಳು, ಹಣಕಾಸಿನ ವಿಚಾರದಲ್ಲಿ ಸ್ವಲ್ಪ ಬಾಧೆ, ಕುಟುಂಬದ ವಿಚಾರದಲ್ಲಿ ಸ್ವಲ್ಪ ಬಾಧೆಗಳು ಕಾಡ್ತಕ್ಕಂಥ ಸನ್ನಿವೇಶ ಬರ್ತದೆ. ಡಿಟ್ಯಾಚ್ಮೆಂಟ್ ಅಂತ ಕರೆದ್ವಿ. ವೈವಾಹಿಕ ಜೀವನದಲ್ಲೂ ಸಣ್ಣ ಪುಟ್ಟ ಸಮಸ್ಯೆಗಳು ಈ ದಿನ ಕಾಡ್ತಕ್ಕಂಥದ್ದು ಇರುತ್ತೆ. ಸಾಧ್ಯವಾದಷ್ಟು ನೀವು ಮಾಡ್ತಕ್ಕಂಥ ಕೆಲಸ ಹನುಮಾನ್ ಚಾಲೀಸವನ್ನು ಈ ದಿನ ಪಠಣೆ ಮಾಡಿ, ಖಂಡಿತವಾಗಿ ಶುಭ ಫಲ ಪ್ರಾಪ್ತಿಯಾಗುತ್ತೆ, ಒಳ್ಳೆಯದಾಗುತ್ತೆ ಕೂಡ. ಹಾಗೆ ಸಿಂಹರಾಶಿಯವರ ಈ ದಿನದ ಫಲಾಫಲ ಹೇಗಿರ್ತಕ್ಕಂಥದ್ದು, ಖಂಡಿತ ಸಿಂಹರಾಶಿಯವರಿಗೆ ಹಣಕಾಸಿನ ವಿಚಾರದಲ್ಲಿ ಸ್ವಲ್ಪ ಜಾಗರೂಕರಾಗಿ. ಆದರೆ ಒಂದು ವಿಚಾರ ತಿಳ್ಕೊಳ್ಳಿ, ಸಿಂಹರಾಶಿಯವರು ಈ ದಿನ ಈ ಕೆಲವೊಂದು ವಿಚಾರಗಳಿಂದ ನಿಮ್ಮ ಆಸೆ ಆಕಾಂಕ್ಷೆಗಳು ಅಥವಾ ಯಾರನ್ನೋ ಒಬ್ಬರು ಇಷ್ಟಪಟ್ಟಿದ್ದೀರಿ ಅಥವಾ ಅವ್ರ ಜೊತೆ ಮಾತುಕತೆ ಮತ್ತೊಂದು ಏನೋದ್ರಲ್ಲಿದ್ದೀರಿ, ಈ ದಿನ ಅದು ಸ್ವಲ್ಪ ಮಟ್ಟಿಗೆ ನಿಮಗೆ ಸಮಸ್ಯೆಯನ್ನು ತರುತ್ತೆ. ಪರಸ್ತ್ರೀ ವ್ಯಾಮೋಹಗಳು, ಪುರುಷ ವ್ಯಾಮೋಹಗಳಿದ್ದಾಗ ನಿಮಗೆ ಖಂಡಿತವಾಗಿ ಸಮಸ್ಯೆಯನ್ನು ತರ್ತದೆ.
ಸ್ವಲ್ಪ ಎಚ್ಚರಿಕೆ. ಮಕ್ಕಳೇ ನಿಮ್ಮನ್ನು ಅಬ್ಯೂಸ್ ಮಾಡ್ತಕ್ಕಂಥ ಒಂದು ಸಮಸ್ಯೆಗಳನ್ನು ನೀವು ತಂದಿಟ್ಕೊಳ್ತೀರಿ. ಯಾರು ಸಿಂಹರಾಶಿಯಲ್ಲಿದ್ದೀರೋ ಸಾಧ್ಯವಾದಷ್ಟು ಕೂಡ ಈ ಥರದ ಮನೋಭಾವವನ್ನು ದೂರ ಮಾಡಿಕೊಳ್ಳಿ, ಕೋಪವನ್ನು ನಿಯಂತ್ರಣದಲ್ಲಿಟ್ಕೊಳ್ಳಿ. ಇಲ್ಲಾಂದರೆ ಖಂಡಿತವಾಗಿ ನೀವು ಸಮಸ್ಯೆಯನ್ನು ಎದುರಿಸ್ತಕ್ಕಂಥದ್ದು ಸಾಧ್ಯತೆ ತುಂಬ ಜಾಸ್ತಿ ಇದೆ. ಸಾಧ್ಯವಾದಷ್ಟು ಸಿಂಹರಾಶಿಯಲ್ಲಿರ್ತಕ್ಕಂಥವರು ಗಣಪತಿಯ ದೇವಸ್ಥಾನವನ್ನು ಭೇಟಿ ಮಾಡಿ ಗಣಪತಿಗೆ ಗರ್ಕೆ ಆಹಾರವನ್ನು ಕೊಟ್ಟು ಪ್ರಾರ್ಥನೆಯನ್ನು ಮಾಡಿ ಶುಭ ಆಗ್ತದೆ. ಹಾಗೆ ಕನ್ಯಾ ರಾಶಿಯ ವಿಚಾರಕ್ಕೆ ಬರೋಣ. ಕನ್ಯಾ ರಾಶಿಯವರಿಗೆ ದೈವಿಕ ಮನೋಭಾವದಲ್ಲಿದ್ದಲ್ಲಿ ಮಾತ್ರ ಶುಭ ಇರ್ತದೆ. ಇಲ್ಲಾಂದರೆ ಸ್ವಲ್ಪ ಸಮಸ್ಯೆಗೆ ಬೀಳ್ತಕ್ಕಂಥ ಸನ್ನಿವೇಶ, ಹಾಸ್ಪಿಟಲ್ ಅಥವಾ ಪೊಲೀಸ್ ಸ್ಟೇಷನ್ ಹೋಗ್ತಕ್ಕಂಥ ಸನ್ನಿವೇಶಗಳು ಬರುತ್ತೆ. ವಾಹನ, ಭೂಮಿ, ಮನೆ ಈ ಮೂರು ವಿಚಾರದಲ್ಲಿ ಸ್ವಲ್ಪ ಜಾಗರೂಕತೆಯನ್ನು ವಹಿಸ್ಕೊಳ್ತಕ್ಕಂಥದ್ದು ಅತಿ ಮುಖ್ಯ. ಯಾವುದೇ ವಿಚಾರಕ್ಕದಲ್ಲೂ ದುಡುಕಿನ ನಿರ್ಧಾರಗಳು, ಕೋಪದ ನಿರ್ಧಾರಗಳು ಇವೆಲ್ಲ ನಿಮಗೆ ನಷ್ಟವನ್ನು ತರತಕ್ಕಂಥದ್ರಲ್ಲಿ ಎರಡು ಮಾತಿಲ್ಲ. ಎಚ್ಚರಿಕೆಯನ್ನು ವಹಿಸ್ಕೊಳ್ಳಿ, ಖಂಡಿತ ಶುಭ ಫಲ ಪ್ರಾಪ್ತಿ ಆಗುತ್ತೆ. ದುರ್ಗಾರಾಧನೆಯನ್ನು ಮಾಡಿಕೊಳ್ಳಿ. ದುರ್ಗಾರಾಧನೆ ಈ ದಿನ 9 ವರ್ಷದ ಒಳಗಿನ ಮಕ್ಕಳಿಗೆ ಸಾಧ್ಯವಾದಷ್ಟು ಕೂಡ ಈ ಬಾಳೆಹಣ್ಣನ್ನು ಹಂಚಿ ಅಥವಾ ಹಳದಿ ಸ್ವೀಟನ್ನು ಹಂಚತಕ್ಕಂಥ ಕೆಲಸವನ್ನು ಮಾಡಿ, ಶುಭ ಆಗ್ತದೆ. ಹಾಗೆ ತುಲಾರಾಶಿಯವರಿಗೆ ಖಂಡಿತ ಒಂದು ಲಾಭದ ದಿನ. ಯಾರು ಕಮಿಷನ್ ಆಧಾರಿತ ವ್ಯಕ್ತಿಗಳಾಗಿದ್ದೀರೋ, ತಾವು ಯಾರು ಈ ಒಂದು ಮಾತುಕತೆಗಳ ಮೂಲಕ ವ್ಯಕ್ತಿಗಳಾಗಿದ್ದೀರೋ, ಅಫ್ಕೋರ್ಸ್ ಈ ದಿನ ಮ್ಯಾಕ್ಸಿಮಮ್ ತುಲಾರಾಶಿಯವ್ರಿಗೆ ಪ್ರಯಾಣದಿಂದ ಲಾಭ ಸಹಿತವಾಗಿ ಆಗ್ತಕ್ಕಂಥದ್ದು ಇರ್ತದೆ. ಲಾಭವನ್ನು ಕಾಣ್ತಕ್ಕಂಥ ದಿನ ತುಲಾರಾಶಿಯವ್ರಿಗೆ ಕೂಡ ಒಳ್ಳೆಯದಾಗಲಿ. ಹಾಗೆ vrischika rashi ಯವ್ರಿಗೂ ಸಹಿತವಾಗಿ ಧನ ಸಂಪಾದನೆ, ಹೆಸರು, ಕೀರ್ತಿ, ಪ್ರತಿಷ್ಠೆ ಗೆಲ್ಲೇಬೇಕು ಅಂತಕ್ಕಂಥ ಮನೋಭಾವ ಬರುತ್ತೆ. ನಾನೇನಾದರೂ ಜೀವನದಲ್ಲಿ ಒಂದು ಸಾಧಿಸಬೇಕು ಅಂತಕ್ಕಂಥ ಮನೋಭಾವತೆ ಜಾಸ್ತಿ ಆಗುತ್ತೆ. ಕಷ್ಟಪಟ್ಟಾದರೂ ಪರವಾಗಿಲ್ಲ, ನಾನು ಜೀವನದಲ್ಲಿ ಮೇಲೆ ಬರಬೇಕು ಅಂತಕ್ಕಂಥ ಮನೋಭಾವತೆ, ಸಾಧ್ಯವಾದಷ್ಟು ಕುಟುಂಬಕ್ಕೆ ಪ್ರೇರಣೆಯನ್ನು ಕೊಡ್ತಕ್ಕಂಥದ್ದು ಇರುತ್ತೆ. ಆಧ್ಯಾತ್ಮಿಕತೆ ಜಾಸ್ತಿ ಆಗ್ತದೆ. ಖಂಡಿತವಾಗಿ ಆ ವೃಶ್ಚಿಕ ರಾಶಿಯಲ್ಲಿರ್ತಕ್ಕಂಥವ್ರು ಭಾಳ ವಿಶೇಷವಾಗಿರ್ತಕ್ಕಂಥ ಸ್ಥಾನಮಾನಗಳನ್ನು ಅಲಂಕರಿಸ್ತಕ್ಕಂಥದ್ದು ಇರ್ತದೆ. ಆದರೆ ದಶಮ ಸ್ಥಾನದಲ್ಲಿರ್ತಕ್ಕಂಥ ಕೇತು ಕೆಲವೊಂದು ಸಮಾರಂಭಗಳಲ್ಲಿ ನಿಮ್ಮನ್ನು ಗುರುತಿಸಲೇ ಇರತಕ್ಕಂಥ ಸನ್ನಿವೇಶಗಳು ಕಾಡುತ್ತದೆ. ಅದಕ್ಕೋಸ್ಕರ ಗಣಪತಿಯ ಪ್ರಾರ್ಥನೆಯನ್ನು ಮಾಡ್ಕೊಳ್ಳಿ, ಶುಭ ಆಗ್ತದೆ. ಹಾಗೆ ಧನುರಾಶಿಯವರಿಗೆ ಅವಕಾಶಗಳು ವಂಚಿತ, ಅಂದರೆ ನೀವು ಏನೋ ಒಂದು ಸಹಾಯಾರ್ಥವಾಗಿಟ್ಕೊಂಡಿದ್ದೀರಿ ಅಂತ ಅಂದಾಗ ಧನುರಾಶಿಯವ್ರಿಗೆ ಸ್ವಲ್ಪ ಮಟ್ಟಿಗೆ ಸಮಸ್ಯೆ, ತಂದೆಯೊಟ್ಟಿಗಿನ ವ್ಯಾಜ್ಯಗಳು, ಡಿಟ್ಯಾಚ್ಮೆಂಟ್ ಅಂತ ತೋರಿಸ್ತದೆ. ಹಿರಿಯರೊಟ್ಟಿಗಿನ ಸಂಬಂಧಗಳು ಸ್ವಲ್ಪ ಕೊರತೆಗಳು ಉಂಟು ಮಾಡ್ತಕ್ಕಂಥದ್ದು ಇರ್ತದೆ.
ಹಾಗೆ ವೈವಾಹಿಕ ಜೀವನದಲ್ಲೂ ಸಣ್ಣ ಪುಟ್ಟ ಸಮಸ್ಯೆಗಳು ಕಾಡ್ತಕ್ಕಂಥದ್ದು, ಅಥವಾ ಈ ದಿನ ಏನಾದರೂ ಆ ಥರ ಸಮಸ್ಯೆ ಆಗಿತ್ತು, ನಮ್ಮ ಸಂಗಾತಿ ದೂರ ಹೋಗಿದ್ದಾರೆ, ಯಾರಾದರೂ ಅದನ್ನು ಪ್ಯಾಚಪ್ ಮಾಡೋಕ್ಕೆ, ಸಂಧಾನ ಮಾಡೋಕ್ಕೆ ಬಂದಾಗ ತಾವು ಬಿಲ್ಕುಲ್ ಒಪ್ಕೊಳ್ಳೋದೇ ಇಲ್ಲ. ಆ ವಿಚಾರದಲ್ಲಿ ಸ್ವಲ್ಪ ಹಿನ್ನಡೆ ಬೇಡ ಅಂತ ಅಸಡ್ಡೆ ಮಾಡ್ತಕ್ಕಂಥ ಸನ್ನಿವೇಶ ಬರ್ತದೆ. ಕೆಲವೊಂದು ಸೋಂಬೇರಿತನದಿಂದ ಅವಕಾಶಗಳ ವಂಚಿತರಾಗ್ತೀರಿ. ಸಾಧ್ಯವಾದರೆ ಈ ದಿನ ಶಿವನ ಪ್ರಾರ್ಥನೆಯನ್ನು ಮಾಡ್ಕೊಳ್ಳಿ, ಗೋಧಿಯ ಪಾಯಸವನ್ನು ಶಿವನಿಗೆ ಅರ್ಪಣೆಯನ್ನು ಮಾಡಿ, ಶುಭ ಆಗ್ತದೆ. ಮಕರ ರಾಶಿಯವರ ಈ ದಿನದ ಫಲಾಫಲ ಇರ್ತದ್ದು. ನಿಗೂಢ ಕಾರ್ಯಗಳಲ್ಲಿ ಹೆಚ್ಚಿನ ಒಂದು ಒಲವುಗಳು, ಅಂದರೆ ನಿಮಗೆ ಲಾಭ ಸಿಗ್ತಕ್ಕಂಥ ಸಾಧ್ಯತೆಗಳು ತೋರಿಸ್ತದೆ. ಆದರೆ ಸ್ವಲ್ಪ ನಷ್ಟಗಳು ಆಗ್ತಕ್ಕಂಥದ್ದಿರ್ತದೆ. ಅನ್ನೆಸೆಸರಿಯಾಗಿ ಯಾವುದಾದ್ರೂ ಒಂದು ಸಮಸ್ಯೆಗಳು ಕಾಡ್ತದೆ. ನೀವು ಅದಕ್ಕೆಲ್ಲದಕ್ಕೂ ಪ್ರಿಪರೇಷನ್ ಆಗಿರ್ತಕ್ಕಂಥದ್ದು ಭಾಳ ಮುಖ್ಯ. ಗಣಪತಿಯ ಅಷ್ಟೋತ್ತರಗಳನ್ನು ಪಠನೆ ಮಾಡಿ, ಅಕ್ಷತಗಳಿಂದ ಗಣಪತಿಯನ್ನು ಆರಾಧನೆಯನ್ನು ಮಾಡಿ, ಅಷ್ಟೋತ್ತರಗಳನ್ನು ಹೇಳ್ತಕ್ಕಂಥ ಕೆಲಸವನ್ನು ಮಾಡಿ. ಖಂಡಿತವಾಗಿ ಜಾಗರೂಕರಾಗಿರ್ತಕ್ಕಂಥದ್ದು ಮಕರ ರಾಶಿಯವ್ರಿಗೆ ಕೂಡ ಒಳ್ಳೆಯದು. ಹಾಗೆ ಕುಂಭರಾಶಿಯವರ ಈ ದಿನದ ಫಲಾಫಲ. ಕುಂಭರಾಶಿಯ ವಿಚಾರಕ್ಕೆ ಬಂದಾಗ ಖಂಡಿತ ಕುಂಭರಾಶಿಯವರಿಗೆ ಒಂದು ರೀತಿಯಾಗಿ ಈ ದಿನ ಶುಭ ಫಲಗಳ ಒಂದು ತತ್ವಗಳು ಸಿಗುತ್ತೆ. ಹಾಗೆ ಕುಂಭರಾಶಿ ಸಂಗಾತಿಯೊಟ್ಟಿಗಿನ ಬಾಂಧವ್ಯಗಳು ಅದರು ತುಂಬ ಆಳವಾಗಿಳಿದು ಅದರ ವಿಚಾರಗಳನ್ನು ತಿಳ್ಕೊಳ್ತಕ್ಕಂಥ ಸನ್ನಿವೇಶಗಳನ್ನು ಕೂಡ ಮಾಡ್ತೀರಿ. ಆದರೆ ಸಪ್ತಮ ಸ್ಥಾನದಲ್ಲಿರ್ತಕ್ಕಂಥ ಕೇತು ಕುಜ ಇದ್ದಾರೆ, ಕೆಲವೊಂದು ಡಿಟ್ಯಾಚ್ಮೆಂಟ್ ಸಂಗಾತಿಗಳಿಂದ ಸಿಗ್ತದೆ. ಪ್ರೀತಿಯ ವಿಚಾರದಲ್ಲಿ ಸ್ವಲ್ಪ ಮಟ್ಟಿಗೆ ಎಚ್ಚರಿಕೆಯನ್ನು ವಹಿಸ್ಕೊಳ್ಳಿ. ನಿಗೂಢತೆ ಈ ದಿನ ಸ್ವಲ್ಪ ನಿಮ್ಮ ಹಿರಿಯರಿಗೆ ಗೊತ್ತಾಗ್ತಕ್ಕಂಥ ಸನ್ನಿವೇಶ ಬರ್ತದೆ. ಕುಂಭರಾಶಿಯಲ್ಲಿರ್ತಕ್ಕಂಥವರು ಖಂಡಿತ ಶುಭ ಫಲಗಳಿಗೋಸ್ಕರ ಗಣಪತಿಯನ್ನು ಪ್ರಾರ್ಥನೆ ಮಾಡ್ಕೊಳ್ಳಿ. ಮಿಕ್ಕ ವಿಚಾರದಲ್ಲಿ ಅತ್ಯಂತ ಶುಭ ಫಲ ಪ್ರಾಪ್ತಿ. ಹಾಗೆ ಕೊನೆಯದಾಗಿ meena rashi. meena rashi ಅತ್ಯುತ್ತಮವಾಗಿರ್ತಕ್ಕಂಥದ್ದು ಏನಪ್ಪ ಅಂದರೆ ಕೋರ್ಟ್ ಕಚೇರಿಯ ವಿಚಾರದಲ್ಲಿ ಗೆಲುವು ಸಾಧ್ಯತೆಗಳು ತುಂಬ ಜಾಸ್ತಿ ಇದೆ. ಸರ್ಕಾರಿ ಕೆಲಸಗಳಲ್ಲಿ ಹೆಚ್ಚಿನ ಮಹತ್ವ ಅಂದರೆ ನಿಮ್ಮ ಗೆಲುವನ್ನು ಸಾಧಿಸ್ತಕ್ಕಂಥದ್ದು ಕೂಡ ಇರುತ್ತೆ. ಹೆಸರು ಕೀರ್ತಿ ಪ್ರತಿಷ್ಠೆಗೋಸ್ಕರ ಹೋರಾಟವನ್ನು ಮಾಡ್ತೀರಿ. ಜೊತೆಗೆ ತಾವು ಆಧ್ಯಾತ್ಮಿಕವಾಗಿರ್ತಕ್ಕಂಥ ಒಲವುಗಳು ಕೂಡ ಜಾಸ್ತಿ ಆಗ್ತಾ ಬರ್ತದೆ. ಮೀನರಾಶಿಯವ್ರಿಗೆ ಒಂದು ರಾಜಕೀಯ ತತ್ವ, ಒಂದು ಹುದ್ದೆಯನ್ನು ಅಲಂಕಾರ ಮಾಡಬೇಕು ಅಂತಕ್ಕಂಥ ಮನೋಭಾವತೆಯೂ ಕೂಡ ಬರ್ತದೆ. ಖಂಡಿತವಾಗಿ ಮೀನರಾಶಿಯವರಿಗೆ ಅತ್ಯಂತ ಶುಭದ ದಿನಗಳಲ್ಲಿ ಒಂದು ಕೂಡ ಆಗ್ತಕ್ಕಂಥದ್ದು ಇದೆ. ಇಷ್ಟು ದ್ವಾದಶ ರಾಶಿಗಳ ಫಲಾನುಫಲಗಳು. ಸ್ನೇಹಿತರೆ, ಅನೇಕ ರೀತಿಯಾದಂಥ ಕಷ್ಟಗಳಿಂದ ಬಳಲ್ತಾ ಇದ್ದೀರಿ. ಏನು ನಮಗೆ ಎಲ್ಲ ಕೆಲಸಗಳನ್ನು ಮಾಡಿಕೊಂಡ್ವಿ ಗುರುಗಳೇ, ಯಾವುದೇ ಸಂಕಷ್ಟಗಳು ಪರಿಹಾರ ಆಗ್ತಿಲ್ಲ, ಏನು ಮಾಡೋದು? ಅತ್ಯಂತ ಸುಲಭದ ಮಾರ್ಗ ಕೇವಲ ಶಿವನ ಮಂತ್ರ. ಓಂ ಶರ್ವಾಯ ನಮಃ, ಓಂ ಶರ್ವಾಯ ನಮಃ, ಓಂ ಶರ್ವಾಯ ನಮಃ. ಪ್ರತಿ ದಿವಸ 108 ಬಾರಿ ಈ ಮಂತ್ರವನ್ನು ಪಠನೆ ಮಾಡಿ. ಶರ್ವಾಯ ಕಷ್ಟಗಳನ್ನು ದೂರ ಮಾಡ್ತಕ್ಕಂಥದ್ದು ಅರ್ಥ. ಶಿವನ ಮುಂದೆ ಯಾವಾಗ ನಮ್ಮ ಸಂಕಲ್ಪ ಸಹಿತವಾಗಿ ಪೂಜಾರ್ಚನೆಗಳನ್ನು ಮಾಡೋಕ್ಕೆ ನಾವು ಸ್ಟಾರ್ಟ್ ಮಾಡ್ತೀವೋ ಸತ್ಯವಾಗಲೂ ನಿಮ್ಮ ಕಷ್ಟಗಳು ದೂರ ಆಗುತ್ತೆ, ನಿಮ್ಮ ಸಮಸ್ಯೆಗಳು ದೂರ ಆಗ್ತಕ್ಕಂಥದ್ದು, ಶರ್ವ ದಮನವನ್ನು ಮಾಡ್ತಕ್ಕಂಥದ್ದು ಶಿವ ಅಂತಕ್ಕಂಥದ್ದು. ಓಂ ಶರ್ವಾಯ ನಮಃ ಈ ಮಂತ್ರಗಳನ್ನು ಹೇಳಿ ಖಂಡಿತ ನಿಮಗೆ ಶುಭ ಫಲ ಆಗುತ್ತೆ, ಒಳ್ಳೆಯದಾಗುತ್ತೆ, ಸಂಕಷ್ಟಗಳು ದೂರ ಆಗ್ತವೆ ಅಂತ ಹೇಳ್ತಾ ಸರ್ವೇ ಜನ ಸುಖಿನೋ ಭವಂತು.